ಮಣ್ಣನ್ನ ಫಲವತ್ತತೆ ಮಾಡೋದಕ್ಕೆ ಕೊಡೋಂಥ ಒಂದು ಲಿಕ್ವಿಡ್ ಇದು. ಹಾಗಾಗಿ ರೈತರುಗಳು ನಿಸರ್ಗನ ಅರ್ಥ ಮಾಡ್ಕೊಂಡು ಕೃಷಿ ಮಾಡಿದ್ರೆ ನಮ್ಮ ಮುಂದಿನ ಎಲ್ಲಾ ಕೆಲಸಗಳು ಸುಲಭ ಆಗ್ತಾ ಹೋಗ್ತವೆ. ಹಾಗಾಗಿ ಯಾವಾಗ ನಾವು ನಿಸರ್ಗ ಮರೆತು ರಾಸಾಯನಿಕ, ಸಾವಯವ ಈ ತರದ ವಸ್ತುಗಳನ್ನ ನಾವು ಬಳಸಿ ಕೃಷಿ ಮಾಡಕ್ ಹೊರಟಿವೋ ಆವಾಗ ಮಣ್ಣಲ್ಲಿ ಕೊರತೆ ಕಂಡು ಬಂತು. ಮತ್ತೆ ಅಪರಿಪೂರ್ಣವಾದಂಥ ಡೆವಲಪ್ಮೆಂಟ್ಸು ಈ ಮಣ್ಣಲ್ಲಿ ಆಗೋದಕ್ಕೆ ಪ್ರಾರಂಭ ಆಯಿತು. ಆ ಕಾರಣಕ್ಕಾಗಿ ಮತ್ತೆ ನಿರಂತರವಾಗಿ ಮೇಲಿಂದ ಸುರಿಯಂತ ಕ್ರಿಯೆಗೆ ನಾವು ಮುಂದಾಗಬೇಕು. ನಿರಂತರವಾಗಿ ನಾವು ಮೇಲಿಂದ ಮೇಲೆ ಸುರಿತಾ ಇದ್ರೆ ಅಧಿಕವಾದಂಥ ಖರ್ಚು ಬರುತ್ತೆ. ಆ ಖರ್ಚನ್ನೆಲ್ಲ ತಪ್ಪಿಸ್ಬೇಕು, ನಮ್ಮ ಶ್ರಮ ತಪ್ಪಿಸ್ಬೇಕು ಅಂತಂದ್ರೆ ನ್ಯಾಚುರಲ್ ಫಾರ್ಮಿಂಗ್ ಹೋಗೋದು ಒಳ್ಳೇದು. ಮೊದಲು ಒಂದ್ ಎರಡು ವರ್ಷ ಮೂರು ವರ್ಷ ಒಂದಿಷ್ಟು ಕ್ಲೈಮೇಟ್ ನ್ಯಾಚುರಲ್ ಕ್ಲೈಮೇಟ್ ಕ್ರಿಯೇಟ್ ಆಗೋ ತನಕ ಒಂದು ವ್ಯವಸ್ಥೆನ ಕಾಪಾಡ್ಕೊಂಡ್ರೆ ಮುಂದೆಲ್ಲ ನಮ್ಮನ್ನ ನಿಸರ್ಗ ಕಾಪಾಡ್ತಾ ಹೋಗುತ್ತೆ.
Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಹಿನಾಸಾರ್ ಕಟ್ಟೆ. ವೀಕ್ಷಕರೇ, ಇವತ್ತು ನಾನೊಂದು ಚಿಕ್ಕಮಗಳೂರಿನ ಒಂದು ಪ್ರಸಿದ್ಧವಾದ ಹಾಗೂ ಒಂದು ಸಾವಯವ ಏನು ನಾವು ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಾ ಇದ್ದೇವೆ, ಆ, ಒಂದು ಕೃಷಿ ನಿವಾಸ ಅಂತ ಇರುವಂತಹ ಫಾರ್ಮಿಗೆ ನಾವು ಭೇಟಿ ಕೊಡ್ತಾ ಇದ್ದೇವೆ. ಬನ್ನಿ, ಆ ಮಾಲಕರು ನಮ್ಮ ಜೊತೆ ಇದ್ದಾರೆ, ಅವರನ್ನು ನಾವು ಒಂದು ಮಾತುಕತೆ ಮಾಡುವ. ಸರ್ ನಮಸ್ತೆ,
ನಮಸ್ತೆ.
ನಿಮ್ಮ ಹೆಸರು ಸರ್?
ಆ, ನನ್ನ ಹೆಸರು ಚಂದ್ರಶೇಖರ್ ನಾರಾಯಣಪುರ ಅಂತೇಳಿ. ಆ, ಚಿಕ್ಕಮಗಳೂರು ತಾಲೂಕು ಮೂಗ್ತಿಹಳ್ಳಿ ಅಂತೇಳಿ ಗ್ರಾಮ ಇದು. ಆ, ಹಾಗಾಗಿ ಇಲ್ಲಿ ನಾನು ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದೀನಿ.
ಸರ್, ನಿಮಗೆ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಎಲ್ಲ ಸಿಕ್ಕಿದೆ ಅಲ್ವಾ ಸರ್?
ಹ್ಮ್.
ಅದರ ಬಗ್ಗೆ ಹೇಳುವುದಾದ್ರೆ?
ಅಂದ್ರೆ ಪ್ರಶಸ್ತಿಗಳು ಅದ್ರ ಬಗ್ಗೆ ಅಂತ ಮಾತಾಡೋದು, ಬಟ್ ಪ್ರಶಸ್ತಿಗಳು ಸಿಕ್ಕಿದೆ.
ಅಂದ್ರೆ
ಆ, ಅಂದ್ರೆ ಯಾವುದನ್ನು ನಾನು ಕೇಳಿದ್ದಲ್ಲ.
ಅಲ್ಲ, ಸಾವಯವ
ಆ, ಎಲ್ಲ ನೈಸರ್ಗಿಕ ಕೃಷಿಗೆ ಹಿನ್ನೆಲೆಯಲ್ಲಿ ರಾ- ಕರ್ನಾಟಕ ರಾಜ್ಯೋತ್ಸವ ಸಿಕ್ತು. ಆ, ಮತ್ತೆ ಕೃಷಿ ಇಲಾಖೆಯವರು ಕೃಷಿ ಪಂಡಿತ ಪ್ರಶಸ್ತಿ ಕೊಟ್ಟರು. ಹಾಗಾಗಿ ಬೇರೆ ಬೇರೆ ಸಂಘ ಸಂಸ್ಥೆಗಳು ಒಂದು ನೂರಾರು ಪ್ರಶಸ್ತಿಗಳು ಬಂದಿದೆ. ಬಟ್ ಆ ಪ್ರಶಸ್ತಿಗಳು ಬಂದಿರೋದ್ರಿಂದ ಗುರುತಿಸಿದ್ದಾರೆ ಅನ್ನೋದು ಒಂದು ಸಂತೋಷ. ಆ, ಎರಡನೇದು, ನನ್ನ ಗುರುತಿಸಿದ ಮೇಲೆ ಇಡೀ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು, ರೈತರುಗಳು ಇವ್ರ ಡೆವಲಪ್ಮೆಂಟ್ಸ್ಗೆ ಒಂದಿಷ್ಟು ಒತ್ತು ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾನು ಮೊದಲಿಂದನೂ ಅದೇ ಕೆಲಸ ಮಾಡ್ತಾ ಬಂದಿದ್ದೆ, ಈಗಲೂ ಅದೇ ಕೆಲಸ ಮಾಡ್ತಾ ಇದ್ದೀನಿ.
ಸರ್, ನಿಮ್ಗೆ ಏಜ್ ಎಷ್ಟು ಸರ್?
ನನಗೀಗ ಅರವತ್ನಾಲ್ಕು ವರ್ಷ.
ಅರವತ್ನಾಲ್ಕು ವರ್ಷದಲ್ಲಿ ಸಹ ಸಾವಯವ ಒಂದು ಕೃಷಿಗೆ ನೀವು ಒತ್ತು ಕೊಡ್ತಾ ಇದ್ದೀರಿ.
ಹಾಂ ಹಾಂ.
ಸರ್, ನೀವು ಏನೆಲ್ಲ ಬೆಳೆ ಬೆಳೀತೀರಿ?
ಅಂದರೆ ನಾನು ಇಲ್ಲಿ ಸಾವಯವ ಅಲ್ಲ ಇದು ನಮ್ಮದು. ಯಾಕೆಂದ್ರೆ ಕೃಷಿ ಪದ್ಧತಿನಲ್ಲಿ ಮೂರು ಮೆಥಡ್ಸ್ ಇದೆ. ಒಂದು ರಾಸಾಯನಿಕ, ಒಂದು ಸಾವಯವ, ಮತ್ತೊಂದು ನೈಸರ್ಗಿಕ. ಆ, ಇಲ್ಲಿ ಸಾವಯವದಲ್ಲಿ ಮತ್ತು ರಾಸಾಯನಿಕದಲ್ಲಿ ಮೇಲಿಂದ ಹಾಕ್ತೀವಿ, ಒಂದ್ರಲ್ಲಿ ವಿಷ ಹಾಕ್ತೀವಿ, ಒಂದ್ರಲ್ಲಿ ವಿಷ ಹಾಕಲ್ಲ. ಬಟ್ ನೈಸರ್ಗಿಕ ಅಂತಂದ್ರೆ ಅದು ನಿಸರ್ಗನ ಅರ್ಥ ಮಾಡ್ಕೊಂಡು ಮಾಡೋಂಥ ಕೃಷಿ. ಬಟ್ ಇದರಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದು ಸಸ್ಯ ಪ್ರಭೇದಗಳಿಗೆ ಮತ್ತು ಜೀವ ಪ್ರಭೇದಗಳಿಗೆ ಒಂದು ಸಂರಕ್ಷಣೆಗೆ ಒಂದು ವಲಯ ಆಗುತ್ತೆ. ಜೊತೆನಲ್ಲಿ ಆ, ನೈಸರ್ಗಿಕವಾಗಿ ಬೆಳೆಯುವಂಥ ಬೆಳೆಗಳು ಸಮೃದ್ಧಿಯಾಗಿ ಬರುತ್ತೆ, ಖರ್ಚು ಕಡಿಮೆ. ಆ ಹಿನ್ನೆಲೆಯಲ್ಲಿ ಆ ಎರಡೂ ಫಾರ್ಮಿಂಗಿಗಿಂತ ಇದು ನ್ಯಾಚುರಲ್ ಫಾರ್ಮಿಂಗ್ ಭಿನ್ನತೆ ಇದೆ. ನಾನು ಮಾಡ್ತಾ ಇರೋದು ನೈಸರ್ಗಿಕ ಕೃಷಿ.
ನೈಸರ್ಗಿಕ. ಸರ್, ನೀವು ಯಾವ್ದೆಲ್ಲ ಕೃಷಿ?
ಅಂದ್ರೆ ನಮ್ದು ಮೇಜರ್ ಆಗಿ ಅಡಿಕೆ ಇದೆ, ಕಾಫಿ ಇದೆ, ಕೋಕೋ ಇದೆ, ಬಾಳೆ ಇದೆ.
ನಮ್ಮ ಮನೆಗೆ ಬೇಕಾಗುವಷ್ಟು ಆಹಾರ ಧಾನ್ಯಗಳನ್ನ ನಾನು ಬೆಳ್ಕೊಂತೀನಿ ಮತ್ತು ತರಕಾರಿಗಳು ನಿರಂತರವಾಗಿ ಬೆಳ್ಕೊಂತೀನಿ.
ಆ ತರಕಾರಿ ನೀವೇ ಆ, ಬೆಳೀತಾ ಇದ್ದೀರಿ, ಅದರಲ್ಲಿ ನೀವು ನಿಮಗೆ ಮನೆಗೆ ಬೇಕಾದಷ್ಟು ಮಾಡಿ ಮತ್ತೆ ಉಳಿದದ್ದು ಹೊರಗೆ ಕೊಡ್ತೀರಿ ಅಲ್ವಾ ಸರ್?
ಇಲ್ಲ ಇಲ್ಲ, ಮಾರಾಟ ಮಾಡೋಷ್ಟು ಏನಿರಲ್ಲ. ಯಾರು ಮನೆಗೆ ಬಂದ ಸಂಬಂಧಿಕರು, ಅವ್ರ ನೆಂಟರಿಷ್ಟರು ಬರ್ತಾ ಇರ್ತಾರಲ್ಲ, ಅವರಿಗೆ ಕೊಡೋದಕ್ಕೆ ಸಾಕಾಗುತ್ತೆ. ಜೊತೆನಲ್ಲಿ ಹಣ್ಣು ಒಂದು ಎಂಟತ್ತು ಜಾತಿ ಹಣ್ಣಿನ ಗಿಡಗಳು ಅದೆಲ್ಲದೂ ಮನೆ ಉಪಯೋಗಕ್ಕೆ ಅಷ್ಟೇನೆ. ಇನ್ನು ಕಮರ್ಷಿಯಲ್ ಆಗಿ ಮಾರಾಟಕ್ಕೆ ಮಾಡ್ತಾ ಇರೋದು ಅಂತಂದ್ರೆ ಅಡಿಕೆ, ಬಾಳೆ, ಕೋಕೋ, ಕಾಫಿ.
ನೋಡಿ ವೀಕ್ಷಕರೇ, ಆ, ಇವರನ್ನು ನಮಗೆ ಸಂಪರ್ಕ ಮಾಡಿಕೊಟ್ಟದ್ದು ಎಡ್ವರ್ಡ್ ರೆಬೆಲ್ಲೋ. ಆ, ಅವರ ನಂಬರ್ ಕೊಟ್ಟು ಇವರಿಗೆ ನಾವು ಕಾಲ್ ಮಾಡುವಾಗ ಇಲ್ಲಿ ಒಂದು ರೈತರ ಒಂದು ಏನು ಒಂದು ಬಸ್ಸೇ ಒಂದು ಬಂದು ಇವರಿಂದ ಮಾಹಿತಿ ಕೊಡುದು, ಇವರಿಂದ ತರಬೇತಿ ಪಡೆದು ಈಗಷ್ಟೇ ಓದೋದಷ್ಟೇ. ಅಂದ್ರೆ ಅಷ್ಟು ಬ್ಯುಸಿ ಇದ್ದಾರೆ. ಆಗಲೇ ಗೊತ್ತಾಗ್ತದೆ ನಮ್ಗೆ ಇವರ ಒಂದು ಕೃಷಿ ಪದ್ಧತಿ ಹೇಗೆ ಇದೆ. ಅದನ್ನು ಜಸ್ಟ್ ಅವರಿಂದ ನಾವು ನೋಡಿಕೊಂಡು ಬರುವ. ಸರ್, ನಮಗೆ ಸಣ್ಣ ಮಟ್ಟದಲ್ಲಿ ಒಂದು ಇಲ್ಲಿಯೇ ತೋರಿಸಿ ಯಾವುದೆಲ್ಲ ಇದೆ ಅಂತ.
ಹೌದಾ? ಓಕೆ ಓಕೆ.
ಅಡಿಕೆ ತೋಟಕ್ಕೆ ನಾವು ಬಂದಿದ್ದೇವೆ. ನೋಡಿ, ಅವರ ಅಡಿಕೆ ತೋಟ ಒಮ್ಮೆ ತೋರಿಸಿ, ಎಷ್ಟು ಚೆನ್ನಾಗಿ ಎಷ್ಟು ವಿಶಾಲವಾಗಿದೆ ನೋಡಿ, ತುಂಬಾ ಒಂದು ಇದೆ. ಆ, ಇದರ ಒಂದು ಮಾಹಿತಿ ಅವ್ರನ್ನ ಕೇಳುವ. ಸರ್, ಇದು ಎಷ್ಟು ವರ್ಷ ಆಯ್ತು ಈ ನೆಟ್ಟು, ಮತ್ತೆ ಇದರ ಒಂದು ಪಾಲನೆ ಪೋಷಣೆ, ಈಗ ರಸಗೊಬ್ಬರ ಎಲ್ಲ ಏನಾಗ್ತದೆ?
ಇಲ್ಲ, ಇದು ನೆಟ್ಟು ಹದಿನೈದು ವರ್ಷ ಆಗಿದೆ. ಆ, ಪಾಲನೆ ಪೋಷಣೆ ಅಂತಂದ್ರೆ ಬೇಸಿಗೆ ಕಾಲದಲ್ಲಿ ನೀರೊಂದು ಕರೆಕ್ಟಾಗಿ ಕೊಡ್ತೀವಿ. ಇನ್ನು ಮಳೆಗಾಲ, ಬೇಸಿಗೆ ಕಾಲ ಎರಡೂ ಟೈಮ್ನಲ್ಲಿ ಜೀವಾಮೃತನ ಆ, ಕೊಡ್ತಾ ಹೋಗ್ತೀವಿ. ಆ, ಎಲ್ಲ ಸ್ಪ್ರಿಂಕ್ಲರ್ ವ್ಯವಸ್ಥೆ ಮಾಡಿಸಿದೀವಿ. ಸ್ಪ್ರಿಂಕ್ಲರಲ್ಲೇ ಜೀವಾಮೃತ ಬಂದ್ಬಿಡುತ್ತೆ. ಜೀವಾಮೃತದ ಘಟಕ ಅಲ್ಲಿದೆ. ಆ, ಅಲ್ಲಿಂದನೇ ಇಡೀ ತೋಟಕ್ಕೆ ನೀರು ಜೀವಾಮೃತ ಇದೆ.
ಎಲ್ಲಿದೆ ಸರ್ ಜೀವಾಮೃತದೊಮ್ಮೆ?
ಇ- ಇಲ್ಲಿದೆ ಇಲ್ಲಿದೆ.
ಬನ್ನಿ, ಅವರ ಜೀವಾಮೃತವನ್ನು ನಾವು ನೋಡುವ.
ಹಾರ್ವೆಸ್ಟಿಂಗ್ ಎಲ್ಲ ಕೊನೆ ಮುಗಿತಾ ಬಂದಿದೆ.
ಸರ್, ಹೇಳಿ ಸರ್.
ಆ, ಇದು ಜೀವಾಮೃತದ ಘಟಕ. ಆ, ಇದು ಸಾವಿರದ ಇನ್ನೂರು ಲೀಟ್ರು ಒಮ್ಮೆ ರೆಡಿ ಆಗುತ್ತೆ. ಆ, ಇದು ಇಲ್ಲಿ ಫಿಲ್ಟರ್ ಆಗಿ ಹಾಗೆ ಬಂದ್ಬಿಡುತ್ತೆ. ಆ, ಅಷ್ಟು ಫಿಲ್ಟರ್ ಆಗಿ ಬರುತ್ತೆ, ಹ್ಮ್ ಟ್ಯಾಂಕಿಗೆ ಹೋಗುತ್ತೆ.
ಆ ಟ್ಯಾಂಕಿಗೆ ಹೋಗ್ತದೆ.
ಅಲ್ಲಿಂದ ಒಂದು ಎರಡು ಎಚ್ ಪಿ ಮೋಟ್ರ್ ಹಾಕಿದೀವಿ.
ಹಾ.
ಮೈನ್ ಲೈನ್ ಮೋಟ್ರ್ ಆನ್ ಮಾಡಿದಾಗ, ನೀರಿನ ಲೈನ್ ಆನ್ ಮಾಡಿದಾಗ ಇದನ್ನ ಅದಕ್ಕೆ ಇಂಜೆಕ್ಟ್ ಮಾಡಿಬಿಡ್ತೀವಿ.
ಸಪೋರ್ಟ್ ಹಾ ಇಂಜೆಕ್ಟ್ ಮಾಡ್ತೀವಿ.
ಇಂಜೆಕ್ಟ್ ಮಾಡ್ತೀವಿ. ಇಡೀ ತೋಟಕ್ಕೆ ಜೀವಾಮೃತ ನೀರಿನ ಜೊತೆನಲ್ಲೇ ಜೀವಾಮೃತ ಹೋಗುತ್ತೆ.
ಹ್ಮ್, ಹೋಗ್ತದೆ. ಹಾ.
ಹಾಗಾಗಿ ಒಂದು ಎಕರೆಗೆ ಒಂದು ಇನ್ನೂರು ಲೀಟ್ರ್ ಅಂತೆ ನಮಗೆ ಸಾವಿರದ ಇನ್ನೂರು ಲೀಟ್ರು ಆರು ಎಕರೆಗೆ ಆಗುತ್ತೆ.
ಹ್ಮ್.
ಮತ್ತೊಮ್ಮೆ ಇದನ್ನ ಇದರಲ್ಲಿ ಖಾಲಿ ಆದ್ಮೇಲೆ ಒಳಗಡೆ ಗಸಿ ಇರುತ್ತಲ್ಲ, ಅದರಲ್ಲಿ ಫಾರ್ಟಿ ಪರ್ಸೆಂಟ್ ಜೀವಾಣುಗಳು ಇರ್ತವೆ.
ಹೌದು.
ಮತ್ತೆ ಹೇಗೆ ನೀರನ್ನು ತುಂಬಿಸ್ತೀವಿ. ನೀರು ತುಂಬಿಸಿ ಆದ್ಮೇಲೆ ಮತ್ತೆ ಟೂ ಡೇಸ್ ಬಿಟ್ಟರೆ ಮತ್ತೆ ಜೀವಾಮೃತ ರೆಡಿ ಆಗುತ್ತೆ. ಹಾಗಾಗಿ ಎರಡ್ ಸಾವಿರದ ನಾನ್ನೂರು ಲೀಟರ್ ಜೀವಾಮೃತ ಸಿಗುತ್ತೆ. ನಮ್ಮ ತೋಟಕ್ಕೆ ಒಂದ್ಸರಿ ಜೀವಾಮೃತ ಮಾಡಿದ್ರೆ ಒಂದ್ಸರಿಗೆ ಸಾಕಾಗಿ ಹೋಗ್ಬಿಡುತ್ತೆ. ಒಂದ್ ತಿಂಗಳಿಗೆ ಒಮ್ಮೆ ಬಿಡ್ತೀವಿ.
ಎರಡು ಮೂರು ಇದರಲ್ಲಿ ಆಗ್ತದೆ. ಅಂದ್ರೆ ಇದರ ಇದು ಅಡಿಯಲ್ಲಿ ನಿಂತದ್ದು ಉಂಟಲ್ಲ, ಅದು ರೀಫಿಲ್ಟರ್ ಮಾಡ್ತೀರಿ ಮತ್ತೆ ಸರ್.
ಹಾ, ಅದು ಅದು ಒಂದ್ ಸರಿ ಆಗುತ್ತೆ. ಹ್ಮ್ ಮತ್ತೆ ಅದು ಹೌದೌದು.
ಇದರಿಂದ ನಮ್ಮ ಈ ಭೂಮಿಗೆ ಏನು ಲಾಭ ಸರ್ ಜೀವಾಮೃತದಿಂದ?
ಅಂದ್ರೆ ಮಣ್ಣಿಗೆ ಜೀವಾಣುಗಳನ್ನ ಸಪ್ಲೈ ಮಾಡೋ ಅಂಥದ್ದು, ರೀಫಿಲ್ ರೀ ಅದನ್ನ ಮತ್ತೆ ಅಲ್ಲಿ ಮರುಪೂರಣ ಮಾಡೋ ಅಂತ ಕೆಲಸ. ಯಾಕೆಂದ್ರೆ ಕೆಮಿಕಲ್ ಫಾರ್ಮಿಂಗ್ ನಿಂದ ಎಲ್ಲ ಜೀವಾಣುಗಳು ಸತ್ತೋಗಿದೆ. ಸತ್ತೋಗಿರೋದ್ರಿಂದ ಒಂದ್ ಗಿಡಕ್ಕೆ ನ್ಯಾಚುರಲ್ ಆಗಿ ಆಹಾರನ ಸಪ್ಲೈ ಮಾಡೋಂಥ ಚೈನ್ ಲಿಂಕು ತಪ್ಪಿ ಹೋಗ್ಬಿಟ್ಟಿದೆ. ಹಾಗಾಗಿ ಈಗ ಒಂದ್ ಗಿಡಕ್ಕೆ ಬೇಕಾಗಂತ ಎಲ್ಲ ಆಹಾರನ ಸಪ್ಲೈ ಮಾಡೋಂಥ ಜೀವಾಣುಗಳೇ ಆಗಿರೋದ್ರಿಂದ ಹಾಗಾಗಿ ಜೀವಾಣುಗಳನ್ನ ರಿಫಿಲ್ ಮಾಡ್ತೀವಿ. ಹಾಗಾಗಿ ಜೀವಾಣುಗಳ ಸಂಖ್ಯೆ ಜಾಸ್ತಿ ಆದಷ್ಟು ಮಣ್ಣು ಫಲವತ್ತತೆ ಆಗ್ತಾ ಹೋಗುತ್ತೆ, ಡೈವರ್ಸಿಟಿ ಕ್ರಿಯೇಟ್ ಆಗುತ್ತೆ. ಆ ಡೈವರ್ಸಿಟಿ ಕ್ರಿಯೇಟ್ ಆದ್ರೆ ಒಳ್ಳೇದೇ ಮಣ್ಣಿಗೆ, ಮಣ್ಣು ಫಲವತ್ತತೆಗೆ ಅದು ನೆರವಾಗುತ್ತೆ.
ಸರ್, ಈಗ ಜೀವಾಮೃತ ಮಾಡ್ಲಿಕ್ಕೆ ನೀವು ಏನೆಲ್ಲ ಉಪಯೋಗ ಇದು ಮಾಡ್ತೀರಿ ಸರ್?
ಹ್ಮ್ ಇದು ಸಾವಿರದ ಇನ್ನೂರು ಲೀಟರ್ ಆಗಿರೋದ್ರಿಂದ ಇದಕ್ಕೆ ಅರವತ್ತು ಕೆಜಿ ಸಗಣಿ, ಅರವತ್ತು ಲೀಟರ್ ಗಂಜಲ, ಹನ್ನೆರಡು ಕೆಜಿ ಬೆಲ್ಲ, ಹನ್ನೆರಡು ಕೆಜಿ ದ್ವಿದಳ ಧಾನ್ಯದ ಹಿಟ್ಟು, ಒಂದು ಬೊಕ್ಸೆ ಮಣ್ಣು ಹಾಕೊಂಡು ಹಾಕ್ತೀವಿ ಇದಕ್ಕೆ.
ಇದಕ್ಕೆ ಏನೆಲ್ಲ?
ಇದು ಆ ನಾಲ್ಕನೇ ದಿನದಿಂದ ಫರ್ಮೆಂಟೇಶನ್ ಸ್ಟಾರ್ಟ್ ಆಗುತ್ತೆ, ಏಳು ದಿನಕ್ಕೆ ಕಂಪ್ಲೀಟ್ ಆಗುತ್ತೆ.
ಹ್ಮ್
ಹಾಗಾಗಿ ನಾವು ಆರನೇ ದಿನಕ್ಕೆ ಇದನ್ನ ಜೀವಾಮೃತ ಮೊದಲನೇ ಕಂತಲ್ಲಿ ಬಿಟ್ಬಿಡ್ತೀವಿ.
ಹ್ಮ್
ಮತ್ತೆ ಗಸಿ ಇರುತ್ತಲ್ಲ, ಮತ್ತೆ ನೀರು ತುಂಬಿಸಿಬಿಟ್ಟು ಮತ್ತೆ ಎರಡು ದಿನಕ್ಕೆ ಮತ್ತೆ ಬಿಟ್ಬಿಡ್ತೀವಿ.
ಸರ್, ಈಗ ನೀವು ಇದೊಂದು ಮೆಥಡ್ ಹೇಳಿದ್ರಿ, ನೀರಲ್ಲಿ ನಾವು ಕೊಡ್ತೇವೆ ಅಂತ.
ಹ್ಮ್ ಹ್ಮ್ ಮಳೆಗಾಲದಲ್ಲೂ ಒಂದು ಹತ್ತು ಹತ್ತು ನಿಮಿಷ ಕೊಟ್ಬಿಡ್ತೀವಿ.
ಮಳೆಗಾಲದಲ್ಲಿ ಏನ್ ಮಾಡ್ತೀರಿ ಸರ್? ಹಾ, ಸ್ವಲ್ಪ ಸ್ವಲ್ಪ ಕೊಡುದು.
ಹತ್ತು ನಿಮಿಷ ಹಾಂ ಜೀವಾಮೃತನೇ ಕೊಟ್ಬಿಡ್ತೀವಿ ಹತ್ತು ಹತ್ತು ನಿಮಿಷ.
ಆ ಒಂದು ಕಾರಣದಿಂದ ನಿಮ್ಮ ಒಂದು ಈ ಹುಲ್ಲೆಲ್ಲ ಉಂಟಲ್ಲ, ಒಂದು ಒಳ್ಳೆ ಹಸಿರು ಹಸಿರಾಗಿ ಒಂದು ಬಂದಿದೆ ಅಂತ ಹೇಳ್ತೀರಾ ನೀವು?
ಹಾಂ ಅದೇ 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 ಹೌದೌದು. ಅಂದ್ರೆ ಅದು ಪರಿಪೂರ್ಣವಾಗಿ ಪೋಷಕಾಂಶ ಸಿಗೋದ್ರಿಂದ ಆ ಎಲ್ಲ ಸಸ್ಯವರ್ಗಗಳಿಗೆ ಪರಿಪೂರ್ಣವಾದಂಥ ಪೋಷಕಾಂಶ ಸಿಗ್ತಾ ಇದೆ.
ಹೌದು.
ಆ ಸಿಕ್ಕ ಕಾರಣಕ್ಕಾಗಿ ಆ ಗ್ರೀನರಿ ನಿರ್ಮಾಣ ಆಗಿದೆ.
ನೀವು ಟೋಟಲ್ ಆಗಿ ಹೇಳುದಾದ್ರೆ ಇದೆಲ್ಲ ನೀವು ಮ್ಯಾನುವಲ್ ಮಾಡುವುದಕ್ಕಿಂತ ನೀವೆಲ್ಲ ಇದು ವೈಜ್ಞಾನಿಕವಾಗಿ ಏನು ಪಂಪಲ್ಲಿ ಕೊಡುವಂತ ವ್ಯವಸ್ಥೆ ಮಾಡಿದ್ದೀರಿ.
ವೈಜ್ಞಾನಿಕವಾಗಿ ಮಾಡ್ಕೊಂಡಿರೋದ್ರಿಂದ, ಹ್ಮ್ ಕೊಡೋ ವ್ಯವಸ್ಥೆ ಮಾಡಿರೋದ್ರಿಂದ ನಮಗೆ ಜೀವಾಮೃತನ ಇಡೀ ಏರಿಯಾಕ್ಕೆ ಸಪ್ಲೈ ಮಾಡಕ್ಕೆ ಅನುಕೂಲ ಆಗುತ್ತೆ ಅನುಕೂಲ ಆಗುತ್ತೆ. ಮತ್ತು ಆಮೇಲೆ ನಂತರ ಶ್ರಮ ಇರಲ್ಲ, ಎಲ್ಲದೂ ನೀರೊಟ್ಟಿಗೆ ಆಗೋದ್ರಿಂದನ ಶ್ರಮ ಇಲ್ದಂಗೆ ಆಗೋಗ್ಬಿಡುತ್ತೆ ಕೆಲಸ.
ನೀವು ರೈತರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್? ಈ ನೈಸರ್ಗಿಕವಾದ ಒಂದು ಗೊಬ್ಬರ ಕೊಡುವುದಾದ್ರೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅಂದ್ರೆ ಇಲ್ಲಿ ನೈಸರ್ಗಿಕವಾಗಿ ಗೊಬ್ಬ ಇದು ಜೀವಾಮೃತ ಇದೆಯಲ್ಲ, ಅದು ಗೊಬ್ಬರ ಅಲ್ಲ, ಜೀವಾಣುಗಳನ್ನ ರಿಫಿಲ್ ಮಾಡೋಂಥದ್ದು.
ಹ್ಮ್ ಮಣ್ಣನ್ನು ಬಹಳ ಮುಖ್ಯವಾದ ಒಂದು ಪ್ರಶ್ನೆ, ನೀವು ಕಡೆಯ ಪ್ರಶ್ನೆ ಅಂದ್ರೆ, ನೀವೊಬ್ಬ ಏನು ರಿಸೋರ್ಸ್ ಪರ್ಸನ್, ಈ ಕೃಷಿಯ ಬಗ್ಗೆ ನೀವು ತುಂಬಾ ಕಡೆಗೆ ಮಾಹಿತಿ ಕೊಡ್ಲಿಕ್ಕೆ ಹೋಗ್ತೀರಿ, ರೈತರಿಗೆ ಒಂದು ಮಾಹಿತಿ ಕೊಡ್ತೀರಿ, ಒಂದು ಸರ್ಕಾರದ ಒಂದು ಏನು ನಿಮ್ಗೆ ಆಹ್ವಾನ ಬರ್ತದೆ ಒಂದು ರಿಸೋರ್ಸ್ ಪರ್ಸನ್ ಆಗಿ, ಅಲ್ಲಿಗೆಲ್ಲ ಹೋಗ್ತೀರಿ ಸರ್.
ಹ್ಮ್
ಈಗ ಬಹಳ ಮುಖ್ಯವಾದ ಪ್ರಶ್ನೆ ಏನಂತ ಹೇಳಿದ್ರೆ, ನೀವೀಗ ನೋಡಿರ್ಬೋದು ನಮ್ಮ ಈ ಸೌತ್ ಕನ್ನಡದಲ್ಲಿ ಸಹ ಇದೆ, ಮಂಗಳೂರಲ್ಲಿ ಸಹ ಇದೆ, ಈಚೆ ನಾನು ನೋಡ್ತಾ ಇದ್ದೇನೆ ಈ ಗರಿಗಳು ನೋಡಿದ್ರಿ ಸರ್, ಗರಿಗಳು ಅಲ್ಲ, ಅದು ಎಲ್ಲ ಬರ್ನ್ ಆಗ್ತಾ ಇದೆ, ಅಂದ್ರೆ ಎಲೆ ಚುಕ್ಕಿಯಿಂದ ಏನು.
ಹ್ಮ್ ಹ್ಮ್ ಹಳದಿ ರೋಗ ಹಳದಿ ರೋಗ ಹಾಂ ಹ್ಮ್ ಹಳದಿ ಎಲೆ ಚುಕ್ಕಿ ರೋಗ. ಹ್ಮ್
ಎರಡನೇದು, ಈಗ ನಿಮ್ಮ ತೆಂಗಿನ ಗರಿಗಳು ಸಹ ಸಾಯಲಿಕ್ಕೆ ಶುರುವಾಗಿದೆ.
ಹಾ ಅಂದ್ರೆ ಒಂದು ಮಣ್ಣಿನಲ್ಲಿ ಪೋಷಕಾಂಶದ ಕೊರತೆ ಇರೋದ್ರಿಂದ ಮತ್ತು ಮಣ್ಣಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿದ್ದ ಕಾರಣಕ್ಕಾಗಿ ನಮಗೆ ವೈರಸ್ ಪ್ರಮಾಣ ಜಾಸ್ತಿ ಆಗ್ಬಿಟ್ಟು ಎಲೆ ಚುಕ್ಕಿ ಹಳದಿ ರೋಗ ಬರ್ತಾ ಇದೆ.
ಅದರ ಬಗ್ಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ರೈತರಿಗೆ?
ಆಮೇಲೆ ಫಂಗಸ್ ಪ್ರಮಾಣ ಜಾಸ್ತಿ ಆಗ್ಬಿಟ್ಟು ಎಲೆ ಚುಕ್ಕಿ ರೋಗ ಬರ್ತಾ ಇದೆ. ಅದು ಕರಾವಳಿ ಪ್ರದೇಶ ಮತ್ತು ಮಲೆನಾಡು ಭಾಗದಲ್ಲಿ ಯಥೇಚ್ಛವಾಗಿ ಅದೊಂದು ದೊಡ್ಡ ಪಿಡುಗಾಗಿದೆ. ಅದನ್ನ ಅದನ್ನು ಖರ್ಚು ಮಾಡಿ ಅದನ್ನ ನಿರ ನಿಯಂತ್ರಣಕ್ಕೆ ತರೋದಕ್ಕಾಗಿ ಈಗ ಕೋಟ್ಯಾಂತರ ರೂಪಾಯಿನ ಸರ್ಕಾರ ವಿನಿಯೋಗ ಮಾಡ್ತಾ ಇದೆ. ರೈತರು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಆ ಬೆಳೆ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಆದ್ರೆ ಇಲ್ಲಿ ಅದೊಂದು ಪೋಷಕಾಂಶದ ಕೊರತೆಯಿಂದ ಆಗಿರೋದು ಅಂತ ಕಂಡು ಬಂದ ಮೇಲೆ ಯಾವ ಪೋಷಕಾಂಶದ ಕೊರತೆ ಆಗಿದೆ ಅಂತೇಳಿ ಅದನ್ನ ಮಣ್ಣಿಗೆ ರಿಫಿಲ್ ಮಾಡ್ಬೇಕು ಹೊರತು ಮತ್ತು ಮಣ್ಣಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಅದಕ್ಕೆ ಬೇಕಾದಂತ ವ್ಯವಸ್ಥೆನ ಕಲ್ಪಿಸ್ಕೊಡೋದ್ ಬಿಟ್ಟು ಇವರು ಅಗೇನ್ ಮತ್ತೆ ರಾಸಾಯನಿಕ ಕ್ರಿಯೆಯಿಂದನೇ ಸಿಂಪರಣೆ ಮಾಡೋದಕ್ಕೆ ಅದನ್ನ ಒತ್ತು ಹೌದು ಒತ್ತು ಕೊಟ್ಟು ಒತ್ತು ಕೊಟ್ಟು ಸರ್ಕಾರ ಮತ್ತು ಇಲಾಖೆಗಳು ಒತ್ತು ಕೊಟ್ಟದ್ರಿಂದ ಮತ್ತು ಈಗಿನ ವಿಶ್ವವಿದ್ಯಾನಿಲಯಗಳು ಕೆ ವಿ ಕೆಗಳು ಅದನ್ನೇ ರೆಕಮೆಂಡ್ ಮಾಡ್ತಾ ಇರೋದ್ರಿಂದ ರೈತನಿಗೆ ಇದು ಶಾಶ್ವತವಾದಂಥ ಪರಿಹಾರ ಅಲ್ಲ.
ಸಿಂಪಡಣೆ ಮಾಡ್ಲಿಕ್ಕೆ ತೋಟಗಾರಿಕೆ ಇಲಾಖೆಯವರೇ ಕೊಡ್ತಾರೆ.
ನಾವು ನೈಸರ್ಗಿಕವಾಗಿ ಒಂದಿಷ್ಟು ಬದಲಾವಣೆ ಮಾಡ್ಕೊಂಡು ಮಣ್ಣನ್ನು ಫಲವತ್ತತೆ ಮಾಡ್ಕೊಂಡ್ರೆ ಮಾತ್ರ ಮತ್ತು ಮಣ್ಣಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡಿದ್ರೆ ಮಾತ್ರ ಈ ರೋಗ ನಿಯಂತ್ರಣಕ್ಕೆ ಬರುತ್ತೆ ಹೊರತು ಇನ್ನ ಇನ್ ಲಕ್ಷಾಂತರ ರೂಪಾಯಿ ಎಲ್ಲ ಇನ್ ಕೋಟಿಗಟ್ಟಲೆ ಖರ್ಚು ಮಾಡಿದ್ರು ಈ ರೋಗ ನಿಯಂತ್ರಣ ಮಾಡೋಕ್ಕೆ ಕೆಮಿಕಲ್ ಅಲ್ಲಿ ರೆಮಿಡಿನೇ ಇಲ್ಲ, ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ.
ಹಾಗಾಗಿ ರೈತರು ಬುದ್ಧಿವಂತರಾಗಬೇಕು. ಹಾಗಾಗಿ ನಾವು ಇಲಾಖೆಗಳು ಇವ್ರ ಗಮನಕ್ಕೆ ಕೊಡೋದ್ರ ಬದಲಿಗೆ ನಾವೇ ಜೀವಾಮೃತ ಮಾಡಿ ಒಂದು ದೇಶೀಯ ಹಸುವನ್ನು ಸಾಕಿ ಆ ಮೂಲಕವಾಗಿ ಜೀವಾಮೃತ ಮಾಡಿ ಮಣ್ಣನ್ನು ಫಲವತ್ತತೆ ಮಾಡಿ ಮಣ್ಣಿಗೆ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡಿದಾಗ ಈ ರೋಗಗಳೆಲ್ಲ ಕಂಟ್ರೋಲಿಗೆ ಬರ್ತವೆ. ಹಾಗಾಗಿ ಆ ನಿಟ್ಟಿನಲ್ಲಿ ರೈತರು ಸ್ವಲ್ಪ ಗಮನ ಹರಿಸಿದ್ರೆ ಒಳ್ಳೇದು. ಇಲ್ಲ ಅಂತಂದ್ರೆ ಪರಿಪೂರ್ಣವಾದಂತಹ ಅವನತಿಗೆ ಇದೆಲ್ಲದೂ ಕಾರಣವಾಗುತ್ತೆ ಅಂತೇಳಿ ನನ್ನ ಭಾವನೆ.
ಖಂಡಿತ ಅದಕ್ಕೆ ಪೂರಕವಾಗಿ ಸರ್, ರಾಷ್ಟ್ರೀಯ ಕೃಷಿ ಸಂಶೋಧನಾ ಕೇಂದ್ರ ವಿಟ್ಲ ನಿಮಗೆ ಗೊತ್ತಿರ್ಬೋದು.
ಹ್ಮ್ ಗೊತ್ತಿದೆ. ಹ್ಮ್
ಅವರೇ ಅಲ್ಲಿಯ ವಿಜ್ಞಾನಿಗಳೇ ರೆಕಮೆಂಡ್ ಮಾಡ್ತಾರೆ, ಇಂತೆಂತ ಮದ್ದನ್ನು ನೀವು ಸ್ಪ್ರೇ ಮಾಡಿ, ಕೆಮಿಕಲ್ ಮಾಡಿ, ಇಂತ ಹೊಡೀರಿ.
ಇವತ್ತು ಅದೇ ಅದೇ ಇವತ್ತು ಕೃಷಿ ವಿಜ್ಞಾನಿಗಳಿಗೆ ಏನಾಗಿದೆ ಅಂತಂದ್ರೆ ಅವ್ರಿಗೆ ಆಧುನಿಕ ಕೃಷಿ, ಈ ಕೆಮಿಕಲ್ ಕೃಷಿ ಬಗ್ಗೆ ಮಾತ್ರ ಅವರಿಗೆ ಪರಿಚಯ ಇದೆ. ಹಾಗಾಗಿ ಅವರಿಗೆ ಈ ಆಧುನಿಕ ಕೃಷಿ ಮತ್ತು ಈ ರಾಸಾಯನಿಕ ಕೃಷಿ ಪದ್ಧತಿನಲ್ಲಿ ಮಾಡಬಹುದಾದಂತ ಮತ್ತು ಮಾಡಬೇಕಾದಂತ ಕ್ರಿಯೆಗಳ ಬಗ್ಗೆ ಅವ್ರು ಹೆಚ್ಚು ಒತ್ತು ಕೊಡ್ತಾರ ಹೊರತು ಇವ್ರು ಯಾರೂ ಸಹ ನಿಸರ್ಗದ ಬಗ್ಗೆ ಯಾರೂ ಕಿಂಚಿತ್ತೂ ಯೋಚನೆ ಮಾಡಲಿಲ್ಲ. ಹಾಗಾಗಿ ಮಣ್ಣು, ಮಣ್ಣಲ್ಲಿ ಬೆಳೆಯಂತ ವೈವಿಧ್ಯತೆಗಳು, ಮ ಸಸ್ಯ ವೈವಿಧ್ಯತೆ, ಜೀವ ವೈವಿಧ್ಯತೆಗಳು, ಇದ್ರ ಕೊಡುಗೆ ಏನು, ಇವೆಲ್ಲವನ್ನು ಅಧ್ಯಯನ ಮಾಡಿ ರೈತರಿಗೆ ಮನದಟ್ಟು ಮಾಡಿದ್ರೆ ಈ ತರದ ಇವತ್ತಿನ ಏನ್ ರೋಗ ಬಂದಿದೆ ಅದು ಬರಕ್ ಸಾಧ್ಯತೆನೇ ಇರಲಿಲ್ಲ. ಹಾಗಾಗಿ ಇವತ್ತು ನ್ಯಾಚುರಲ್ ಫಾರ್ಮಿಂಗ್ ಮಾಡಿರೋ ಕಡೆ ಬಹುತೇಕ ಮಲೆನಾಡು ಮತ್ತು ಕರಾವಳಿ ಪ್ರದೇಶದಲ್ಲಿ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಿರೋಂಥ ತೋಟಗಳು ಇವತ್ತು ಆರೋಗ್ಯವಾಗಿದ್ದಾವೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ಮಣ್ಣಿಗೆ ರೋಗ ನಿರೋಧಕ ಶಕ್ತಿ ಬಂದಿದೆ.
ಆ ಕ್ರಿಯೆನ ಮಾಡಿಕೊಡೋದಕ್ಕೆ ಕೃಷಿ ವಿಜ್ಞಾನಿಗಳು ಮುಂದಾಗ್ಬೇಕು ಹೊರತು, ಆ ನಿಟ್ಟಿನಲ್ಲಿ ಅವ್ರು ಅಧ್ಯಯನ ಮಾಡ್ಬೇಕು ಹೊರತು, ಈ ಥರದ ಕೆಮಿಕಲ್ ಮೆಥಡ್ ಇಂದನೇ ನಾವೇನಾದ್ರು ಪರಿಹಾರ ಕಂಡ್ಕಂತೀವಿ ಅಂದ್ರೆ ಅದು ಮತ್ತೊಂದ್ ಥರದ ಮೂರ್ಖತನ ಅಂತೇಳಿ ನಾನು ಭಾವಿಸಿದ್ದೀನಿ.
ನೋಡಿ ವೀಕ್ಷಕರೇ, ನಾವು ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ, ನೋಡಿ, ಕೃಷಿಯಲ್ಲಿ ಅವರೇ ಮಾಡಿ ಅದರ ಎಲ್ಲ ಒಂದು ಏನು ಆಚಾರ ವಿಚಾರವನ್ನು ಮನದಲ್ಲಿಟ್ಟುಕೊಂಡು ಈ ಒಂದು ಪದ್ಧತಿಗೆ ಅವರು ಬಂದಿದ್ದಾರೆ. ಅವರಿಗೆ ಸುಲಭ ರೀತಿಯಲ್ಲಿ ಕೆಮಿಕಲ್ ಅನ್ನು ಉಪಯೋಗ ಮಾಡಬಹುದು. ಆದ್ರೂ ಸಹ ಅವರ ಕೃಷಿ ಏನು ಮಾಡಿದರೆ ಅದನ್ನು ನಾವು ತೋರಿಸಿಲ್ಲ, ಬದಲಾಗಿ ಅವರ ಜ್ಞಾನವನ್ನು ಮಾತ್ರ ನಿಮಗೆ ತೋರಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಈ ಮಣ್ಣು ಉಳಿಸ್ಬೇಕು, ನಮ್ಮ ಕೃಷಿ ಉಳಿಬೇಕು, ನಾವು ಉಳಿಬೇಕು ಅಂತ ಇವರ ಒಂದು ವಾದ ಆಗಿರ್ತದೆ. ಆದ್ದರಿಂದ ನೀವು ಕೆಮಿಕಲ್ ಬಳಸುವುದಾದ್ರೆ ಇದರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿ. ಇವರ ನಂಬರ್ ಸಹ ಹಾಕ್ತೇನೆ, ನಿಮ್ಗೆ ವಾದ ಮಾಡ್ಲಿಕ್ಕಿದ್ರೆ ಇವರ ಹತ್ರ ನೀವು ವಾದ ಮಾಡ್ಬೋದು. ಯಾಕಂತ ಹೇಳಿದ್ರೆ ಇವರು ಇದರ ಬಗ್ಗೆ ಸಂಪೂರ್ಣವಾದ ಅಧ್ಯಯನ ಮಾಡಿದ್ದಾರೆ. ಆದ್ದರಿಂದ ಈ ವ್ಯವಸ್ಥೆಯನ್ನು ಅವರು ಮಾಡಿದ್ದಾರೆ. ಇದು ಕಷ್ಟ ಒಂದು ಲೆಕ್ಕದಲ್ಲಿ ನೋಡ್ಲಿಕ್ಕೆ ಹೋದ್ರೆ, ರಾಸಾಯನಿಕ ಸುಲಭ ಅದು ಸರ್.
ಹೌದು.
ಏನೇ ಆಗ್ಲಿ ರೈತರೇ, ಇನ್ನು ಮುಂದೆ ಆದರೂ ಇವರ ಕೃಷಿಯನ್ನು ನಾನು ಇನ್ನೊಮ್ಮೆ ಬಂದು ಭೇಟಿ ಕೊಟ್ಟು ಇಲ್ಲಿಯ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ನೀಡ್ತೇನೆ. ಯಾಕಂದ್ರೆ ಹೇಳಿದ್ರೆ ಇವತ್ತು ಇವರು ಬ್ಯುಸಿ ಆಗಿದ್ದಾರೆ, ಈಗ ಅವರಿಗೆ ಮೂರುವರೆಗೆ ಮತ್ತೆ ಒಂದು ಮೀಟಿಂಗ್ ಹೋಗ್ಲಿಕ್ಕಿದೆ. ಆದ್ದರಿಂದ ಒಂದು ಸ್ವಲ್ಪ ಸಮಯ ನಮ್ಮ ಜೊತೆ ಅವರು ಮಾಹಿತಿ ಹಂಚಿಕೊಂಡ್ರು. ಖಂಡಿತ ಸರ್, ನಿಮ್ಗೆ ನಮ್ಮೆಲ್ಲರ ವೀಕ್ಷಕರ ಪರವಾಗಿ, ರೈತರ ಪರವಾಗಿ ನಿಮ್ಗೆ ಧನ್ಯವಾದ ಹೇಳ್ತೇವೆ. Thank you sir.
Thank thank
Hot spice,
ಅಂದ್ರೆ
ಸರ್ವ ಸಾಂಬಾರ್ ಅಂತ.
ಹಾ
ಅಂದರೆ ಚಕ್ಕೆ ಮತ್ತು ಲವಂಗ ಮೆಣಸಿನ್ಕಾಯಿ ಬೇರೆ ಬೇರೆ ಗಿಡದಲ್ಲೇ ಇರುತ್ತಲ್ಲ, ಇದರಲ್ಲಿ ಒಂದರಲ್ಲೇ ಇರುತ್ತೆ.
ಹಾ ಹಾ ನಮ್ಮಲ್ಲಿ ಉಂಟಾ ಕಾಯಿ ಆಗ್ತದೆ ಸರ್?
ಅದು ಕಾಯಿ ಆಗುತ್ತೆ, ಕಾಯಿ ಆಗ್ತಾ ಇದೆ ನೋಡಿ, ಕಾಯಿ ಆಗ್ತಾ ಇದೆ.
ಹಾ ಹಾ ತುಂಬ
ಕಾಯಿ ಇದು ಹೂವು ಆಗ್ತಾ ಇದೆ ನೋಡಿ, ಇದೆಲ್ಲ ಹೂವು ಆಗ್ತಾ ಇದೆ.
ಹಾ ಹಾ ಹಾ
ಇನ್ನೊಂದು ಎರಡು ತಿಂಗಳಲ್ಲಿ ಇದು ಕಾಯಿ ಬಂದ್ಬಿಡುತ್ತೆ.
ಜಾಯಿಕಾಯಿ ಥರ ಆಗ್ತದೆ ಸರ್, ಸಣ್ಣ.
ಇಲ್ಲ ಇಲ್ಲ, ಅದು ಸಣ್ಣ ಕಾಯಿ ಆಗುತ್ತೆ.
ಹಾಂ ಹಾಂ
ಈ ಕಡಲೆಕಾಳು ಅವರೆಕಾಳು ದಪ್ಪಕ್ಕಾಗುತ್ತೆ.
ಹಾಂ ಹಾಂ ಹಾಂ
ಅದನ್ನು ಹಾರ್ವೆಸ್ಟ್ ಮಾಡಿ ತಗೊಂಡು ಮನೇಲಿ ಸುಟ್ಕೊಂಡು ಪೌಡ್ರ್ ಮಾಡಿಕೊಂಡ್ರೆ ಅದು ಗರಂ ಸ ಗರಂ ಮಸಾಲ ಥರ ತಯಾರಾಗುತ್ತೆ.
ತುಂಬ ಹಾಂ
ಗರಂ ಮಸಾಲ ಥರ.
Thank you sir.
ನಾಳೆ ಬರೋರಿಗೆಲ್ಲ ಕಾಫಿ ಊಟ ಎಲ್ಲ.
ಅವ್ರಿಗೆ ಫುಲ್ಲು ನೀವು ಇದು.